ಒಂದೇ ನಮ್ಮ ಗೆಲುವಿನ ಸಾಧನೆನೇ ಇವ್ರ ಚುಚ್ಚು ಮಾತು. ನಾವಿಷ್ಟು ಬೆಳೆಯಕ್ಕೆ ಕಾರಣ ನಮ್ಗೆ ಚುಚ್ಚು ಮಾತು.
ಇದು ಕಣದಾಗ ಇಷ್ಟು ಇಷ್ಟು ಎಷ್ಟು ಟಾರ್ಗೆಟ್ ಐತೆ ಅಂತ ಇನ್ನಾದರೂ ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಮರಿ ಆಡ್ಲಿ ಗೆಲ್ಲಿ ಸೋಲಿ ಅದು ಮಾತು ದೂಸ್ರಾ ಮಾತು.
ಒಂದು ಟಗರು ಸೋತಾಗಲೇ ಇನ್ನೊಂದು ಟಗರು ಗೆಲ್ಲಲು ಸಾಧ್ಯ, ಸೋಲಿನಿಂದಲೇ ಗೆಲುವು ಸಾಧ್ಯ.
ನಾಲ್ಕಲ್ ಮತ್ತು ಎಂಟಲ್ನಾಗ ಹಾಕಿದ ಕಣ. ನಮ್ಮ ಗ್ರ್ಯಾಂಡ್ ಓಪನಿಂಗ್ ಅಳಗವಾಡಿ ಕಣ.
ಏನ್ ಮಾಡ್ತೀವಿ, ಒಂದು ದೇವಸ್ಥಾನದ ಒಂದು ಜಾತ್ರೆಗೆ ಅಂತ ಹೇಳಿ ನಮ್ಮ ಮಾವನವ್ರ ಊರಿಗೆ ಹೋಗ್ತೀವಿ. ಆ ಊರು ಬೆನಾಳ್, ರೋಣ ತಾಲೂಕು ಬೆನಾಳ್ ಗ್ರಾಮಕ್ಕೆ ಹೋಗ್ತೀವಿ.
ರಾವಣ್ ಗ್ರೂಪ್ ವತಿಯಿಂದ ಎಲ್ಲ ಟಗರು ಪ್ರೇಮಿಗಳು ಹಾಗೂ ಟಗರು ಮಾಲೀಕರಿಗೆ ರಾವಣ್ ಗ್ರೂಪ್ ವತಿಯಿಂದ ನಮಸ್ಕಾರಗಳು. ನಾವು ಇವತ್ತು ಮಾಡ್ತಿರುವಂಥ ವಿಡಿಯೋ ಏನಂದರೆ ರಾವಣನ ಇತಿಹಾಸದ ಬಗ್ಗೆ ಒಂದು ಸಣ್ಣ ಸಂಕ್ಷಿಪ್ತ ವಿಡಿಯೋ ಮಾಡಾಕತ್ತೀವಿ. ಇದಕ್ಕೆಲ್ಲರೂ ಸಹಕಾರ ಮಾಡಿರಿ. ಪ್ರಪ್ರಥಮವಾಗಿ ನಾವು ರಾವಣ ಅಭಿಮಾನಿಗಳ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀವಿ. ರಾವಣ ಅಭಿಮಾನಿಗಳು ಯಾವ ರೀತಿ ಅದಾರಂದ್ರೆ, ಇದು ಏನು ಮಾಡಿದ್ರು ಅದಕ್ಕೆ ಸಹಕಾರ ಮಾಡ್ಯಾರ. ಅದು ಸಹಕಾರ ಯಾವ ರೀತಿ ಅಂದ್ರೆ, ನಾವು ಬ್ಲಡ್ ಡೊನೇಷನ್ ಇಟ್ಕೊಂಡಾಗ ಸಹ ಸತ ಅವರು ದೂರ ಊರ್ಲಿಂತ ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಇಲ್ಲಿ ಬ್ಲಡ್ ಡೊನೇಟು ಮಾಡಿದಾರೆ ಮತ್ತು ಹೊಳ್ಳಿ ನೇತ್ರದಾನನೂ ಮಾಡ್ಯಾರ. ಇದಕ್ಕೆ ಅವರು ಮಾಡಿರುವಂಥ ಸಹಾಯ ಸಹಕಾರ ಹೇಳೋಕ್ಕಾಗಂಗಿಲ್ಲ. ಯಾರೋ ಫಿಲ್ಮ್ ಸ್ಟಾರಿಗೆ ಅಭಿಮಾನಿಗಳಾಗೋದು ಸಹಜ. ಅವ್ರೇನೋ ಆ್ಯಕ್ಟಿಂಗ್ ಗಿಕ್ಟಿಂಗ್ ನೋಡ್ಕೊಂಡು ಒಂದು ಮೂಕು ಪ್ರಾಣಿ ಮ್ಯಾಗೂ ರಕ್ತದಾನ ಮಾಡುವಂಥ ಅಭಿಮಾನಿಗಳು ಅದಾರಂತ ಅವ್ರಿಗೆ ಕೊಡುವಂಥ ನಾವು ಕಿಮ್ಮತ್ತು ಎಲ್ಲಿ ಅಂದ್ರೆ ಭಾಳ ಭಾಳ ಅಪಾರವಾದ ಅಭಿಮಾನ ಪ್ರೀತಿ ಅವ್ರ ಮ್ಯಾಗ ನಮ್ಮ ಮ್ಯಾಗ ಐತಿ. ಅವ್ರು ನಮ್ಮ ಟಗರ್ ಮ್ಯಾಗ ಎಷ್ಟು ಇಟ್ರೆ ಅದಕ್ಕೆ ಜಾಸ್ತಿ ನಮ್ಗೆ ಅವ್ರ ಮ್ಯಾಗ ಐತಿ. ನಮ್ಗೆ ಪ್ರಪ್ರಥಮವಾಗಿ ನಾವು ಪ್ರಿಫರೆನ್ಸ್ ಕೊಡಬೇಕಾಗಿದ್ದ ರಾವಣ ಅಭಿಮಾನಿಗಳಿಗೆ. ಅದಕ್ಕೋಸ್ಕರ ಅವ್ರ ಬಗ್ಗೆ ಮಾತಾಡೋಕೆ ಇಷ್ಟಪಟ್ಟಿವಿ ನಾವು. ಮತ್ತು ಅದೇ ರೀತಿ ಇದರ ಅಭಿಮಾನಿಗಳು ಯಾವ ರೀತಿ ಅದಾರ ಅಂದ್ರೆ, ಇದು ಸೋತಲ್ಲೇ ಸಾಥ್ ಕೊಟ್ಟರು ಜಾಸ್ತಿ. ನಾವು ಸೋಲು ಕಂಡಿದ್ದ ಜಾಸ್ತಿ ಅನ್ನೋದು ಇಷ್ಟಪಡ್ತೀವಿ. ಆದ್ರೆ ಸೋತಲ್ಲಿ ನಮ್ಗೆ ಸಾಥ್ ಕೊಟ್ಟು ಇದು ಸೋಲು ಗೆಲುವಿನ ಸರ್ದಾರ ಅಂತ ಇದಕ್ಕೆ ಹೆಸರು ಇಟ್ಟರು ಅವ್ರ. ಸೋಲು ಗೆಲುವಿನ ಸರ್ದಾರ ಅಂತ ಬಿರುದು ಕೊಟ್ಟು ಅದ್ರ ಜೊತೆ ಅಭಿಮಾನಿಗಳ ಒಡೆಯ ಅನ್ನೋದು ಬಿರುದು ಕೊಟ್ಟರು ಅಭಿಮಾನಿಗಳ. ಅಭಿಮಾನಿಗಳಿಗೆ ಮತ್ತೊಮ್ಮೆ ರಾವಣ್ ಗ್ರೂಪ್ ವತಿಯಿಂದ ಒಂದು ನಮಸ್ಕಾರ, ಧನ್ಯವಾದ.
ನಾವು ಈ ಟಗರ್ ಪ್ರೇಮಿ, ಈ ಟಗರಿನ ಕಾಳಕ್ಕೆ ನಾವು ಇಷ್ಟೊಂದು ಪ್ರೀತಿ ಯಾಕೆ ತೋರಿಸ್ತೀವಪ್ಪ ಅಂತಂದ್ರೆ, ನಾವು ಈ ಟಗರಿನ ಫೀಲ್ಡಿಗೆ ಹೊಸಬ್ರೇನಲ್ಲ, ತುಂಬ ಹಳಬ್ರು. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಾಗ ನಾವು ಏನು ಮಾಡಿದ್ವಿ, ಲಿಟು ಅಂತಕ್ಕಂಥ ಮರಿನ ಕಟ್ಟಿದ್ವಿ. ಆ ಮರಿ ಕಟ್ಟಿದಾಗ ನಾವು ಕನಾನು ನಡೆಸಿದೀವಿ ಮತ್ತು ಕನಾನು ಮಾಡಿದೀವಿ. ಇದೇ ಗೋಪುಂಕಪ್ಪ ಶಾಲೆ ಒಳಗೆ ನಾವು ಕನ ಮಾಡಿದ್ವಿ. ಅವಾಗ ಅದು ಲಿಟು ವಿನಾಕಾರಣ ತೀರ್ಕೊಂಡ್ತು. ಆ ತೀರ್ಕೊಂಡ ಕಾರಣ ನಾವು ಈ ಫೀಲ್ಡ್ನಿಂದ ಟಗರಿನ ಕಾಳಗ ಅಥವಾ ಟಗರಿನ ಫೀಲ್ಡ್ ನಮಗೆ ಬ್ಯಾಡಪ್ಪ ಅಂದ್ರೆ ಅದರಿಂದ ನಾವು ದೂರಿದ್ವಿ. ಆದ್ರೆ ಮತ್ತೆ ನಮಗೆ ಏನಾಯ್ತಪ್ಪ ಅಂದ್ರೆ, ನಾವು ಏನ್ ಮಾಡ್ತೀವಿ, ಒಂದು ದೇವಸ್ಥಾನದ ಒಂದು ಜಾತ್ರೆಗೆ ಅಂತ ಹೇಳಿ ನಮ್ಮ ಮಾವನವ್ರ ಊರಿಗೆ ಹೋಗ್ತೀವಿ. ಆ ಊರು ಬೆನಾಳ್, ರೋಣ ತಾಲೂಕು ಬೆನಾಳ್ ಗ್ರಾಮಕ್ಕೆ ಹೋಗ್ತೀವಿ. ಅಲ್ಲಿ ಹೋದಾಗ ನಮ್ಮ ಮಾವನವ್ರ ಮನೆಯಲ್ಲಿ ಒಂದು ಟಗರ್ ಇರುತ್ತೆ. ಆ ಟಗರ್ ನೋಡಿದಾಗ ಹಂಚಿಕ್ಕಿ ಮಚ್ಚ ಮತ್ತು ಎರಡು ಬೆಳೆಕಾಲು ಇರುತ್ತೆ. ಅದ್ ನೋಡಿದ ತಕ್ಷಣ ನಮ್ಗೆ ನೆನಪಾಗಿದ್ದು ಯಾವ ಟಗರಪ್ಪ ಅಂತಂದ್ರೆ ಲೀಟು. ಆ ಲೀಟು ಟಗರು ಈ ಟಗರು ಒಂದೇ ಹೋಲತ್ತೆ, ನೈಂಟಿ ಪರ್ಸೆಂಟ್ ಹೋಲೋದ್ರಿಂದ ನಮಗ್ ಮತ್ತೆ ಏನ್ ಮಾಡ್ಬೇಕು, ನಾವು ಮತ್ತೆ ಟಗರಿಗೆ ಶೋಟಿಗೆ ಶೋಕಿಗೆ ಬರ್ಬೇಕು, ಟಗರ್ನಲ್ಲಿ ನಾವು ಮತ್ತೆ ಹೆಸರು ಮಾಡ್ಬೇಕು ಅಂತೇಳಿ ನಮ್ ನಾವು ಅನ್ಕೊಂಡ್ವಿ. ಅವಾಗ ಮತ್ತೆ ನಾವು ಈ ಟಗರ್ನ ಕಾಡಿ ಬೇಡಿ ನಮ್ಮ ಮಾವನವ್ರ ಹತ್ರ ಬೇಡ್ಕೊಂಡ್ವಿ, ಕೇಳ್ಕೊಂಡ್ವಿ, ತುಂಬಾ ಕಷ್ಟಪಟ್ವಿ, ಹರಸಾಹಸನ ಪಟ್ವಿ. ಅವಾಗ ಅವ್ರ ಹತ್ರ ಬೇಡ್ಕೊಂಡ ನಂತರ ನಮಗ್ ಮತ್ತೆ ಇದು ಟಗರ್ ಸಿಕ್ತು. ಈ ಸಿಕ್ಕ ನಂತರ ನಮ್ಮ ಟಗರ್ ಮನಿಗ್ ಬಂತು. ಮನಿಗ್ ಬಂದ ತಕ್ಷಣ ನಮ್ಮ ಒಂದು ಈ ಟಗರೊಳಗ ನಾವು ಅನ್ಕೊಂಡ್ಕಿನ ಜಾಸ್ತಿ ಹೆಸರು ಮಾಡಿದ್ವಿ. ಇದರಿಂದ ನಾವು ಬರೀ ಟಗರಿನ ಕಾಳಗ ಮಾಡಿದ್ವಿ, ಇದರಿಂದ ನಮ್ದೊಂದು ತಂಡ ಕಟ್ಕೊಂಡ್ವಿ, ಒಂದು ಸಂಘ ಆಯ್ತು. ಅದರಿಂದ ಹಲವಾರು ಸಮಾಜ ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂಥ ಕಾರ್ಯಗಳನ್ನ ಮಾಡಿದ್ವಿ. ರಕ್ತದಾನ ಇರ್ಬೋದು, ನೇತ್ರದಾನ. ಈ ಟಗರಿನ ಕಾಳಗ ಅನ್ನೋದು ಏನಪ್ಪಾ ಅಂದ್ರೆ ಅದೊಂದು ಗ್ರಾಮೀಣ ಕ್ರೀಡೆ. ಈ ಹಲವಾರು ಗ್ರಾಮೀಣ ಕ್ರೀಡೆಗಳು ನಶಿಸಿ ಹೊಂಟಾವು. ಅದರಲ್ಲಿ ನಶಿಸ್ತಕ್ಕಂಥದ್ದು ಅಂತಂದ್ರೆ ಇದು ಒಂದು, ಹೌದಾ? ಹಾಗಾಗಿ ನಾವು ಈ ಒಂದು ಟಗರಿನ ಫೀಲ್ಡಿಂಗ್ ಮತ್ತೆ ಬಂದ್ವಿ, ಮತ್ತೆ ಹೆಸರು ಮಾಡಿದ್ವಿ.
ರಾವಣನ ಬಗ್ಗೆ ಮೇಂಟೆನೆನ್ಸ್ ಬಗ್ಗೆ ಮಾತಾಡಕ್ಕೆ ಇಷ್ಟಪಡ್ತೀನಿ. ಇದು ರಾವಣ ಹಲ್ಲಾಗಿದ್ದಾಗ ಒಂದು ಹೊತ್ತು ಉಳ್ಳಿ, ಎರಡು ಹೊತ್ತು ಹುಲ್ಲು ಹೊತ್ತಿದ್ವಿ. ಎಂಟಲ್ಲಿಗೆ ಬಂದಾಗ ಒಂದು ಹೊತ್ತು ಬೆಳಗ್ಗೆ ಉಳ್ಳಿ ಹೊತ್ತಿದ್ವಿ ರೀ, ರಾತ್ರಿ ಹೊತ್ತು ಒಂದು ಹೊತ್ತು ಹುಲ್ಲು ಹೊತ್ತಿದ್ವಿ. ಹಂಗೆ ಎಲ್ಲರೂ ನಾರ್ಮಲ್ ಹಾಕಂಗೆ ಒಂದು ದೀಡ್ ಲೀಟ್ರ್ ಹಾಲು ಹಾಕ್ತಿದ್ವಿ, ಒಂದು ಮೂರು ನಾಲ್ಕು ತತ್ತಿ ಹಾಕ್ತಿದ್ವಿ. ಮತ್ತು ವಾಪಸ್ ಇದ್ರದ್ದು ತಿಂಗಳಿಗೊಮ್ಮೆ ಎರಡು ಸಲ ಸ್ವಿಮ್ಮಿಂಗ್ ಹಾಕ್ತಿದ್ವಿ. ಮತ್ತು ಡೈಲಿ ವಾಕಿಂಗ್ ಮಾಡಿಸ್ತೀವಿ, ರನ್ನಿಂಗ್ ಮಾತ್ರ ಸ್ವಲ್ಪ ಕಮ್ಮಿ ಮಾಡಿಸ್ತೀವಿ. ಇದ್ರದ್ದು ವಾತಾವರಣ ತಕ್ಕಂಗೆ ಮೇಂಟೆನೆನ್ಸ್ ಮಾಡ್ತೇವೆ ರೀ. ಓ ಈಗ ಬೇಸ್ಗೆ ಟೈಮ್ನಾಗ ಬೇರೆ ರೀತಿ ಫುಡ್ ಮೇಂಟೆ ಫುಡ್ ಕೊಡ್ತೀವಿ, ಚಳಿಗಾಲದಾಗ ಫುಡ್ ಕೊಡ್ತೀವಿ. ಒಟ್ಟು ವಾತಾವರಣ ತಕ್ಕಂಗೆ ಮೇಯಿಸ್ತೀವಿ.
ಇವತ್ತು ನಾನು ರಾವಣ ಬಗ್ಗೆ ಸೋಲು ಗೆಲುವಿನ ಬಗ್ಗೆ ಯಾಕೆ ಬಂದೀನಿ. ನಮ್ಮ ರಾವಣ ಇಲ್ಲಿ ಮಟ್ಟ ಹಾಕಿದ್ದು ಮೂವತ್ತೊಂದು ಕಣ, ಅದ್ರಲ್ಲಿ ಹದಿನೇಳು ಸೋಲು ಹದಿನಾಲ್ಕು ಗೆಲುವು. ಆದ್ರೆ ಇದು ಗೆಲುವಿಕ್ಕಿಂತ ಸೋಲು ಭಾಳ ಕಂಡೈತಿ. ಅದಕ್ಕೆ ನಾವು ಸೋಲು ಗೆಲುವಿನ ಸರ್ದಾರ ಅಂತ ಕರಿತೀವಿ. ಇದ್ರ ಆಟ ಇಷ್ಟ ಆಗಿದ್ದು ನಮ್ಗೆ ನಾಲ್ಕಲ್ ಮತ್ತು ಎಂಟಲ್ನಾಗ ಹಾಕಿದ ಕಣ ನಮ್ಮ ಗ್ರ್ಯಾಂಡ್ ಓಪನಿಂಗ್ ಅಳಗವಾಡಿ ಕಣ. ಅದರಲ್ಲಿ ಮತ್ತು ನಮ್ದು ಆಟ ಮಾತ್ರ ರಾವಣಕ್ಕಿಂತ ರಾವಣನ ತಕ್ಕಂಗೆ ರಾಕ್ಷಸನ ಅವತಾರ ಆಡಿ ನಮ್ಮ ಕೀರ್ತಿ ಪತಾಕಿ ಹಾರ್ಸೈತಿ ಅಳಗವಾಡಿ ಕಣದಾಗ.
ನಮ್ಗೆ ಗೊತ್ತಿಲ್ಲ ಅಂದರೂ ಇದ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಕಣದಾಗ ಯಾವ ರೀತಿ ಆಡ್ತಂದ್ರೆ ಒಂದನೇ ರೌಂಡ್ ಆಡಿದ ಆಟ ಎರಡನೇ ರೌಂಡ್ ಆಡಂಗಿಲ್ಲ. ಇದು ಒಂಥರ ಈಗ ಹೋತ್ ಹೋತ್ ರಾವಣ ಹೋತ್ ಹೋತ್ ಅಂತಂದ್ರೆ ಅದು ತಿರುಗಿ ವಾಪಸ್ ಹೊಡೆದಿರೋ ಆಟನ ಭಾಳ. ಮತ್ತು ಇದು ಒಂಥರ ಇದ್ರದ್ದು ಕಣದಾಗ ಎಷ್ಟು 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 ಟಾರ್ಗೆಟ್ ಐತೆ ಅಂತ ಇನ್ನಾದರೂ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇದು ಆಡಿರೋ ಆಟ ನಮ್ಗೆ ಭಾಳ ಇಷ್ಟ ಆಕೈತಿ. ಒಂಥರ ಇದು ಸಿಡಿ ಆಡೋದಕ್ಕಿಂತ ನಿಂತು ಹೊಡೆಯೋ ಆಟನ ನಮ್ಗೆ ಡಿಸೈಡ್ ಹೊಡ್ತಾ ಆಕೈತಿ. ಆ ಆಟ ಭಾಳ ಇಷ್ಟ ಆಕೈತಿ ನಮ್ಗೆ. ಈ ಜನ ನೂರ ಎಂಟು ಮಾತಾಡ್ತಿರ್ತಾರೆ, ರಾವಣ ಓಡೋತ್ಲೆ ಓಡೋತ್ಲೆ ಅಂತೇಳಿ. ಅವ್ರಿಗೆ ಒಂಥರ ರಾವಣ ಇನ್ನೂ ಆಡಾತೈತ್ಲೆ ಅಂತೇಳಿ ಹೇಳ್ಕೊಡೋರ್ಗತೆ ಆಡ್ತೈತಿ ಇದು ಆಟ. ಒಂಥರ ಆ ಪರಿ ಕಣದಾಗ ರಾವಣ ಅಂತ ರಾವಣ ಅಲ್ಲ ರಾಕ್ಷಸ ಅಂದ್ರು ಏನಂದ್ರು ಅದಕ್ಕೆ ನಮ್ಗೆ ಇದನ್ನ ಆಕೈತಿ. ಆ ಪರಿ ಕಣದಾಗ ಬಿ ಆಟ ಆಡ್ತೈತಿ. ಅಣ್ಣಾರ ಇದ್ರದ್ದು ಭಾಳ ಜನಕ್ಕೆ ಸಿಡಿ ಆಡೋ ಆಟ ಭಾಳ ಇಷ್ಟ ಆಕೈತಿ. ನಮಗೆ ಮಾತ್ರ ಇದು ನಿಂತು ಹೊಡಿಯೋ ಆಟನ ಭಾಳ ಇಷ್ಟ ಆಕೈತಿ. ಇದು ನಿಂತು ಹೊಡಿಯೋ ಹೊಡ್ತಾನ ಡಿಸೈಡ್ ಹೊಡ್ತ ಆಗ್ತೈತಿ. ಆ ಆಟ ನಮಗೆ ಭಾಳ ಇಷ್ಟ ಆಕೈತಿ. ಕಣದಾಗ ಯಾವಾಗಲೂ ನಮಗೆ ಬರೀ ರಾವಣ ಸಿಡಿ ಆಡಲಿಲ್ಲ ಅಂದ್ರೆ ನಮಗೆ ನಿಂತು ಆಡಲಿ ನಿಂತು ಆಡಲಿ ಅಂತೇಳಿ ಭಾಳ ಇಷ್ಟಪಡ್ತೇವೆ ನಾವೆಲ್ಲರೂ. ಇದು ಆದ ಹೊಡ್ತಾನ ಡಿಸೈಡ್ ಹೊಡ್ತ ಆಗ್ತೈತಿ, ನಿಂತು ಹೊಡಿಯೋ ಹೊಡ್ತಾನ ಡಿಸೈಡ್ ಹೊಡ್ತ ಆಗ್ತೈತಿ.
ರಾವಣ ಅಂತ ಯಾಕೆ ಹೆಸರಿಟ್ಟಿವಿ ಅಂದ್ರೆ ಭಾಳ ಜನರೊಳಗೆ ರಾವಣ ಗುಣ ನೋಡಿ, ಭಾಳ ಜನ ಆಲ್ಮೋಸ್ಟ್ ಆಲ್ ರಾವಣನ ಗುಣಗಳು ಭಾಳ ಅಂದ್ರೆ ಭಾಳ ಜನರ ಒಳಗೆ ನೋಡಿದ ಕಾರಣಕ್ಕೆ ರಾವಣ ಅಂತ ಹೆಸರಿಟ್ಟಿವಿ. ಮತ್ತು ಈ ಹುಬ್ಳಿ ರಾವಣ ಅಂತ ಹೆಸರಿಡೋಕೆ ಕಾರಣ ಅಂದ್ರೆ ಹುಬ್ಳಿ ಅಂದ್ರೆ ಒಂದು ಕದರ, ನಮಗೆ ನಿಮಗೆಲ್ಲ ಗೊತ್ತೈತಿ. ಹುಬ್ಳಿ ಅನ್ನೋ ಹೆಸರೊಳಗೆ ಒಂದು ಕದರ್ ಐತೆ ಅನ್ನೋ ಕಾರಣಕ್ಕೆ ಹುಬ್ಳಿ ರಾವಣ, ನಮ್ಮ ಹುಬ್ಳಿದ ನಮ್ಮ ಹುಬ್ಳಿ ರಾವಣ ಅಂತ ಇರಲಿ ಅಂತ ಹುಬ್ಳಿ ರಾವಣ ಅಂತ ಹೆಸರಿಟ್ವಿ. ಇನ್ನು ಇದು ಬ್ಲ್ಯಾಕ್ ಕಲರ್ ಆ್ಯಸ್ ಯೂಸ್ವಲ್ ಹೇಳ್ಬೇಕಂದ್ರೆ ಭಾಳ ಮಂದಿಗೆ ಹೇಟ್ ಮಾಡುವಂಥ ಕಲರ್. ಹೇಟ್ ಮಾಡೋಕ್ಕಿದ್ದಕ್ಕೊಳಗೆ ಏನಿಲ್ಲ ಇಲ್ಲ, ಇದು ಕರೇದೈತೆ ಅಂದರೆ ಉಳ್ಕಿದ ಕಲರ್ ಕಲರ್ಫುಲ್ ಆಕಂತಾವ. ಕರೆ ಕಲರ್ಗೆ ಭಾಳ ಕಿಮ್ಮತ್ತು ಕಳೀತಾರ ಅಂತೇಳಿ ಕಿಮ್ಮತ್ತು ಕಳಿಬಾರ್ದು, ಇದಕ್ಕೂ ಒಂದು ಕಲರಿಗೆ ಕಲರ್ಫುಲ್ ಕಲರ್ ಐತೆ. ಕರೇದಂದ್ರೆ ಏನು ಕಿಮ್ಮತ್ತಿಲ್ಲ, ಕಲರ್ ಐತಿ ಅಂತೇಳಿ ಇದು ಕರ ಕರೇದು ಹಚ್ಚಿದ್ವಿ. ಅದೊಂದು ಹೇಳಕ್ಕೆ ಇಷ್ಟಪಡ್ತೀವಿ. ರಾವಣ ಅನ್ನೋದೇನದ ರಾಕ್ಷಸ ಅಲ್ಲ, ನಮ್ಮೊಳಗೂ ಭಾಳ ಗುಣ ಅದಾವ ರಾವಣನು, ಅವ್ನು ತೆಗಿಬೇಕು, ಅವು ಇರಬಾರ್ದು ಅನ್ನೋ ಕಾರಣಕ್ಕೆ ರಾವಣ. ಇವೇನು ರಾವಣ ಅಂತ ಹೆಸರಿಟ್ಟು ಅಂದ್ರೆ ರಾವಣ ಅಲ್ಲ, ಸಮಾಜ ಸೇವಕ ಇವ ಒಬ್ಬ.
ದಿನಾಂಕ ಐದು ಮೂರು ಎರಡು ಸಾವಿರದ ಇಪ್ಪತ್ತೊಂದು ಶುಕ್ರವಾರದಂದು ಈ ನಮ್ಮ ರಾವಣ ಹುಬ್ಬಳ್ಳಿಗೆ ಕಾಲಿಡ್ತು. ಆ ದಿನ ನಾವು ತುಂಬ ಸಂಭ್ರಮಾಚರಣೆಯಿಂದ ಇದನ್ನ ಬರ್ಮಾಡ್ಕೊಂಡ್ವಿ. ಪ್ರತಿ ವರ್ಷ ನಾವೆಲ್ಲ ನಮ್ಮ ಸ್ನೇಹಿತರೆಲ್ಲ ಸೇರಿ ಪ್ರತಿ ವರ್ಷ ನಮ್ಮ ಸ್ವಂತ ನಮ್ಮ ಹುಟ್ಟುಹಬ್ಬದ ದಿನದಂದು ನಾವು ಹುಟ್ಟುಹಬ್ಬನ ಆಚರಿಸ್ತಿದ್ವಿ. ಈ ರಾವಣ ಬಂದ ಮೇಲೆ ನಾವೆಲ್ಲ ಸ್ನೇಹಿತರು ಸೇರಿ ಒಂದು ತೀರ್ಮಾನ ಮಾಡ್ತೀವಿ. ಏನಪ್ಪಾ ಅಂದ್ರೆ ಇನ್ ಮ್ಯಾಗ ನಾವು ನಮ್ಮ ಹುಟ್ಟುಹಬ್ಬವನ್ನ ಆಚರಿಸೋದು ಬೇಡ, ನಮ್ಮ ರಾವಣ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ನಮ್ಮ ಹುಬ್ಬಳ್ಳಿಗೆ ಬಂದೈತಿ, ನಮ್ಮ ಮನೆಗೆ ಬಂದೈತಲ್ಲ, ಅದೇ ದಿನ ನಮ್ಮೆಲ್ಲರ ಹುಟ್ಟುಹಬ್ಬ ಅನ್ಕೊಂಡು ಆ ಒಂದು ದಿನ ನಾವು ತುಂಬಾ ಜೋಶ್ನಿಂದ ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತೇಳಿ ಅನ್ಕೊಂಡ್ವಿ. ಹಾಗೆ ಅದೇ ರೀತಿ ಅನ್ಕೊಂಡು ನಾವು ಪ್ರತಿ ಈಗ ಎರಡು ವರ್ಷ ಆಯ್ತು, ನಿರಂತರವಾಗಿ ಎರಡು ವರ್ಷ ಇದ್ರ ಬರ್ತಡೇನ ಮಾಡಿದೀವಿ. ನಮ್ಮ ಸ್ವಂತ ಬರ್ತಡೇನ ನಾವು ಯಾವತ್ತೂ ಆಚರಿಸ್ಕೊಂಡಿಲ್ಲ. ಅಂದೇ ನಾವೇನ್ ಮಾಡ್ತೀವಿ, ಇದ್ರ ಬರ್ತಡೇ ಜೊತೆಗೂ ನಮ್ಮ ಬರ್ತಡೇನು ನಾವು ಆಚರಣೆ ಮಾಡ್ಕೊಳ್ತೀವಿ. ಅವತ್ತು ನಾವು ತುಂಬಾ ವಿಜೃಂಭಣೆಯಿಂದ ಜೋಶ್ನಲ್ಲಿ ನಾವು ಒಂದು ಈ ಒಂದು ಬರ್ತಡೇನ ಮಾಡ್ತೀವಿ. ಅದೇ ರೀತಿ ಈ ಬರ್ತಡೇಗೆ ಇನ್ನೂ ರಾವಣ ಹಲವಾರು ಅಭಿಮಾನಿಗಳು ಇದಕ್ಕೆ ಸಹಕಾರ ಮಾಡ್ತಾರೆ.
ನಮ್ಮ ರಾವಣನ ಬಗ್ಗೆ ಒಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದ್ರೆ ಇದ್ರದ್ದು ಕರ್ನಾಟಕದಾಗ ಆತು ಮತ್ತು ಆಲ್ಮೋಸ್ಟ್ ಆಲ್ ನಮ್ಮ ಹುಬ್ಬಳ್ಳಿ ಧಾರವಾಡ ಆತು ಫ್ಯಾನ್ಸ್ ಫಾಲೋವರ್ಸ್ ಭಾಳ ಅದಾರ ರೀ. ಯಾವ ಥರ ಅಂದ್ರೆ ಬರೀ ಆಡಲಿ ಗೆಲ್ಲಿ ಸೋಲಿ ಅದು ಮಾತು ದೂಸ್ರಾ ಮಾತು. ಸೋತ್ರು ಸಹ ಬಂದು ಫೋಟೋ ಹೊಡ್ಸ್ಕೊಂಡು ಹೋಕ್ಕಾರ ರೀ, ಗೆದ್ರು ಹೊಡ್ಸ್ಕೊಂಡು ಹೋಕ್ಕಾರ. ಆಲ್ಮೋಸ್ಟ್ ಆಲ್ ಗೆದ್ದ ಮರಿ ಕೂಟ ಫೋಟೋ ಹೊಡ್ಸ್ಕೊಳ್ಳೋದು ಮಾ ಭಾಳ ಮಂದಿ ಆದ್ರೆ ಸೋತ್ ಮರಿ ಕೂಟ ಫೋಟೋ ಹೊಡ್ಸ್ಕೊಳ್ಳೋದು ಹೇಳ್ಬೋದು ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ರಾವಣನ ಫ್ಯಾನ್ಸ್ ಭಾಳ ಆಗ್ತಾರೆ. ಗೆ ಮರಿ ಆಡಲಿ ಬಿಡಲಿ ದೂಸ್ರಾ ಮಾತು, ಬಟ್ ಫ್ಯಾನ್ಸ್ ಫಾಲೋವರ್ಸ್ ಏನು ಕಮ್ಮಿ ಇಲ್ಲ ರೀ ಇದಕ್ಕೆ. ಆಲ್ಮೋಸ್ಟ್ ಆಲ್ ಭಾಳ ಅದಾರ ನಮ್ಮ ಹುಬ್ಳಿ ಧಾರವಾಡಾಗ ಆತು, ಇಡೀ ಕರ್ನಾಟಕ ಒಳಗೆ ಆತು. ಫ್ಯಾನ್ಸ್ ಫಾಲೋವರ್ಸ್ ಇದ್ದಿದ್ದಕ್ಕೆ ನಮ್ಮ ಮರಿ ಆತು, ನಾವು ಆತು ಇಷ್ಟು ಬೆಳೆದೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರು ಅವರಿಂದ ನಾವು ಇಷ್ಟು ಎಲ್ಲ ಬೆಳೆದಿದ್ದು. ಫ್ಯಾನ್ಸ್ ಫಾಲೋವರ್ಸ್ ಭಾಳ ಐತಿ.
ಇದು ನಮಗೆ ಕಲಿಸ್ಕೊಟ್ಟಿದ್ದು ಮೊದಲ ಪಾಠ ಹೇಳ್ಬೇಕಂದ್ರಣ್ಣ, ಸ್ವಾಭಿಮಾನ ಹೆಂಗೆ ಅನ್ನೋದು ಕಲಿಸ್ಕೊಟ್ಟೈತಣ್ಣ. ಹೊರಗಿನ ಜಗತ್ತು ಏನು ಅನ್ನೋದು ನಾವು ನೋಡಿದ್ದಿಲ್ಲ, ಬಟ್ ನಮ್ಗೆ ಹೊರಗಿನ ಜಗತ್ತು ಏನು ಅನ್ನೋದು ತೋರಿಸ್ಕೊಟ್ಟಿದ್ದ ನಮ್ಮ ರಾವಣನ. ಇವಾಗ ಸ್ವಲ್ಪ ಮಂದಿ ಹೆಂಗೆ ಹೇಳ್ತಾರಂದ್ರಣ್ಣ, ಏ ನಮ್ಮಿಂದ ಮರಿ ಆಗೈತಿ ನಮ್ಮಿಂದ ಮರಿ ಆಗೈತೆ ಅಂತೆಲ್ಲ ಹೇಳ್ತಾರೆ. ಬಟ್ ಅವ್ರ ಬಗ್ಗೆ ನಾವು ಹೇಳಕ್ಕೆ ಇಷ್ಟಪಡಂಗಿಲ್ಲ, ಅವ್ರವ್ರ ಇಷ್ಟ ಅದು. ನಮ್ಮ ಬಗ್ಗೆ ನಾವು ಹೇಳ್ಕೊಬೇಕವ ಅಂದ್ರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮಿಂದ ರಾವಣ ಇಲ್ಲ ಅಣ್ಣ, ರಾವಣನಿಂದ ನಾವು ನಮಗೆ ನಾಲ್ಕು ಮಂದಿ ಹೊರಗಿನವ್ರಿಗೆ ಪರಿಚಯ ಮಾಡಿಸ್ಕೊಟ್ಟಿದ್ದ ರಾವಣ ಅನ್ನೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಇದ್ದಿದ್ದಕ್ಕಣ ನಮಗೆ ಇಷ್ಟು ಹೆಸರಾಗಿದ್ದೆ. ಬಟ್ ದೇವ್ರು ಕೊಟ್ಟ ಒಂದು ಚಾನ್ಸ್ ಅಂತಾನಲ್ಲ, ಬಟ್ ಇದು ನಮಗೆ ಹೆಚ್ಚು ಕಮ್ಮಿ ಎರಡನೇ ಚಾನ್ಸ್ ಇದ್ದಂಗಿದೆ. ಒಂದು ಲೀಟರ್ ಮರಿ ಇತ್ತು, ಅದು ತಿರ್ಕೋತ ಅದಾಗಿನ ನೆಕ್ಸ್ಟ್ ಕಟ್ಟಿದ್ದಣ್ಣ ಇದು ರಾವಣನ ಮರಿ ಈಗ. ಬಟ್ ಇನ್ನು ನಾವು ರಾವಣ ಅಂತ ಮರಿ ಕಟ್ಟಿಂದ ನಾಲ್ಕು ಮಂದಿ ಪರಿಚಯ ಮಾಡಿಸ್ಕೊಟ್ಟೈತೆ ನಮ್ಮ ಹೊರಗಿನವ್ರಿಗೆ. ಈಗ ಎಲ್ಲೇ ಹೋದ್ರು ನಾಲ್ಕು ಮಂದಿ ಗುರ್ತು ಹಿಡಿತಾರ, ರಾವಣ ಗ್ರೂಪ್ನವ್ರು ಬಂದ್ರಪ್ಪ, ರಾವಣ ಗ್ರೂಪ್ನವ್ರು ಅದಾರ ಇಲ್ಲಿ, ನಮ್ಮ ಕಣಕ್ಕೆ ರಾವಣ ಗ್ರೂಪ್ನವ್ರು ಬಂದಿದ್ರು ಅನ್ನೋದು. ಬಟ್ ಹೊರಗಿನವ್ರಿಗೆ ನಾವು ನಾಲ್ಕು ಮಂದಿ ಪರಿಚಯ ಮಾಡಿಸ್ಕೊಟ್ಟೈತಿ. ಅದು ಆತು. ಮತ್ತು ಸ್ವಲ್ಪ ಮರಿ ಮಾಲಕರಿಗೂ ಪರಿಚಯ ಮಾಡಿಸ್ಕೊಟ್ಟೈತಿ ನಮಗೆ. ಆಲ್ಮೋಸ್ಟ್ ಆಲ್ ಇಂಥ ಮರಿ ಮಾಲಕರಿಗೆ ಪರಿಚಯ ಇಲ್ಲ ಅನ್ನಂಗಿಲ್ಲ. ರಾವಣ ಗ್ರೂಪ್ನವ್ರ ಹುಡುಗರು ಅದು, ರಾವಣ ಗ್ರೂಪ್ ಮಾಲಕರು ಅದು ಯಾರೋ ಯಾರೋ ಇರಲಿ, ಎಲ್ಲೇ ಹೋದ್ರು ಸ್ವಲ್ಪ ಗುರ್ತು ಹಿಡಿದು ನಾಲ್ಕು ಮಂದಿ ನಮ್ಗೆ ಗುರ್ತು ಹಿಡಿದು ಮಾತಾಡ್ಸ್ತಾರೆ, ಹಿಂಗೆ ಹಿಂಗಪ್ಪ ರಾವಣ ಗ್ರೂಪ್ನವ್ರು ಬಂದಿದ್ರು ಹೋಗಾರ ಅಂತಂದು. ಬಟ್ ಅದು ಏನೋ ನಮ್ಗೆ ಗುರ್ತು ಹಿಡಿದು ಯಾರೋ ಬಂದು ಮಾತಾಡ್ಸಾರಂದ್ರು ರಾವಣದಿಂದನ ಕಾರಣ. ನಮ್ದೀಗ ರಾವಣನ ಸಾಮ್ರಾಜ್ಯ ಎಲ್ಲೈತೆ ಅಂತ ಐತೆ ಅಂದ್ರಣ್ಣ, ಅದ್ರ ಅಧಿಪತ್ಯ ಎಲ್ಲ ಏನೈತಣ್ಣ ನಮ್ಮ ರಾವಣನ ಅಣ್ಣ.
ಟಗರು ಮಾಲೀಕರಿಗೆ, ಟಗರು ಪ್ರೇಮಿಗಳಿಗೆ ನಂದೊಂದು ಚಿಕ್ಕ ಸಂದೇಶ. ಯಾರೇ ಟಗರು ಪ್ರೇಮಿಗಳಾಗಲಿ, ಯಾರೇ ಟಗರಿನ ಮಾಲಕರಾಗಲಿ, ಯಾರನ್ನು ಯಾರು ಕೀಳಾಗಿ ನೋಡಕ್ಕೆ ಹೋಗಬೇಡಿ. ಒಂದು ಟಗರು ಸೋತಾಗಲೇ ಇನ್ನೊಂದು ಟಗರು ಗೆಲ್ಲಲು ಸಾಧ್ಯ, ಸೋಲಿನಿಂದಲೇ ಗೆಲುವು ಸಾಧ್ಯ. ಯಾರನ್ನು ತುಳಿದು ಬೆಳೆಯೋದು ಬೇಡ. ಒಂದು ಟಗರನ್ನು ಹುಲಿ ರೀತಿ ಸಾಕೋದು ಅಷ್ಟು ಸುಲಭವಲ್ಲ. ನಾವು ಒಳ್ಳೆಯವರಾಗಿದ್ರೆ ಆ ಭಗವಂತ ಎಲ್ಲಿದ್ರು ಒಳ್ಳೇದು ಮಾಡೇ ಮಾಡ್ತಾನೆ.
ಇನ್ನೊಂದು ನಮ್ಮ ರಾವಣ ಗ್ರೂಪ್ ಅಂದ್ರೆ ಒಂದು ಕಳೆನ ಬೇರೆ, ಅದ್ರದ್ದೊಂದು ಕಲರ ಬೇರೆ. ನಮ್ಗೆ ರಾವಣ ಗ್ರೂಪ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ಟಾರ್ಟಿಂಗ್ ತಂದಿರೋದು ನಾವು ಬೇರೆ ಹೇಳಕ್ಕೆ ಜನ ಅಷ್ಟೇ, ಆದ್ರೆ ಇದಕ್ಕೆ ಮಾಡಿರುವಂಥ ಸಹಾಯ ಸಹಕಾರ ಸಪೋರ್ಟ್ ಅಷ್ಟಿಷ್ಟಲ್ಲ. ಅದು ಯಾರು ಏನು ಮಾಡ್ಯಾರೋ ಯಾವ ರೀತಿ ಮಾಡ್ಯಾರೋ ಹೇಳಕ್ಕೆ ಸಾಧ್ಯನೇ ಇಲ್ಲ. ಸ್ವಲ್ಪ ಜಾಸ್ತಿ ಮಂದಿ ಜಾಸ್ತಿ ಮಾಡಿರ್ಬೋದು, ಸ್ವಲ್ಪ ಮಂದಿ ಕಡಿಮೆ ಮಾಡಿರ್ಬೋದು. ಕಡಿಮೆ ಮಾಡ್ಯಾರೋ ಜಾಸ್ತಿ ಮಾಡ್ಯಾರೋ ಅದಕ್ಕೆ ಗೊತ್ತಿಲ್ಲ. ತಮ್ಮ ಕೆಲಸ ಕಾರ್ಯಗಳ ಬಿಟ್ಟು ಏನದು ತಮ್ಮ ಕೈಲಾದಂಥ ಸಹಾಯ ಮಾಡ್ಯಾರಲ್ಲ, ಅದು ಭಾಳ ಭಾಳ ಅಂದ್ರೆ ಭಾಳ ಅನಮಿತಿಯ ಅನ್ಲಿಮಿಟೆಡ್ ಸಹಕಾರ ಅನ್ಬೋದು. ಆ ರೀತಿ ಸಪೋರ್ಟ್ ಮಾಡ್ಯಾರ. ನಾವು ತ ಮಾಲಕರು ಅನ್ನೋದು ಇದಕ್ಕೆ ಪದಾನ ಇಲ್ಲ. ಯಾಕೆ ಮಾಲಕರು ಅನ್ನೋ ಪದ ಇದ್ರೊಳಗೆ ಇಲ್ಲ? ಪ್ರತಿಯೊಬ್ಬರು ನಾ ಹೇಳ್ಕೊಂತ ಇಲ್ಲಿವರೆಗೆ ಹೇಳ್ಕೊಂತ ಬಂದಿದ್ದು ಅಂದ್ರೆ ಮಾಲಕರು ಅನ್ನೋದು ಇದಕ್ಕಿಲ್ಲ ಇಲ್ಲ, ಪ್ರತಿಯೊಬ್ಬರು ಮಾಲಕರ. ಅದು ಯಾಕೆ ಯಾಕೆ ಯಾವ ರೀತಿ ಎದ್ರ ಸಂಬಂಧ ಅಂತಂದ್ರೆ ಇದಕ್ಕೆ ಯಾರು ಏನು ಸಹಾಯ ಮಾಡ್ಯಾರ ಅನ್ನೋದು ಹೇಳಕ್ಕೆ ಆಗೋದಿಲ್ಲ. ಅದನ್ನ ಅದು ಹೇಳ್ಕೊಳಕ್ಕೂ ಆಗೋದಿಲ್ಲ, ಹೇಳಕ್ ಆಗೋದಿಲ್ಲ ಇವರ ಇದು ಮಾಡ್ಯಾರ ಅಂತೇಳಿ. ಆ ರೀತಿ ಇದನ್ನ ಎಲ್ಲರೂ ಸೇರಿ ಬೆಳೆಸ್ತಲೇ ಇದು ರಾವಣ, ಇದು ರಾವಣ ಅನ್ನೋ ಹೆಸರು. ಇದು ಗ್ರೂಪ್ ಅನ್ನೋದು ಯಾಕೆ ರಾವಣ ಗ್ರೂಪ್ ಅಂತ ಎಲ್ಲರ ಕಡೆ ಎಲ್ಲರ ಬಾಯಿಗೆ ಯಾಕೆ ಬರ್ತೈತೆ ಅಂದ್ರೆ ಎಲ್ಲರೂ ಮಾಡಿಲಿಂದ ಎಲ್ಲರ ಸಹಕಾರ ಸಹಾಯದಿಂದ ಮಾಡಿರ್ಬೋದು. ಯಾಕಂದ್ರೆ ಇದ್ರೊಳಗೆ ಹೆಂಗೆ ಸೆಕ್ಷನ್ ಐತೆ ಅಂದ್ರೆ ಆಟೋ ಒಂದ್ ಅಂತೇಳಿ ಇದಕ್ಕೆ ಸತತವಾಗಿ ಒಂದು ಆಟೋ ಅಂತ ಐತಿ. ಎಡಿಟರ್ ಅಂತ ಇಷ್ಟು ಮಂದಿ ಅಂತ ಅದಾರ. ಅದು ಎಲ್ಲರೂ ಹೆಸರು ತಗೊಳಕ್ಕಿಂತ ಹೇಳಕ್ ಇಷ್ಟಪಡ್ತೀನಿ. ಎಡಿಟರ್ ಒಂದು ಎಡಿಟ್ ಮಾಡಿದಲ್ಲೇ ಇದ್ರದ್ದು ಏನೋ ಒಂದು ಜನಗಳಿಗೆ ನೋಡಕ್ ಸಾಧ್ಯ ಆಗಿದ್ದ. ಆಟೋ ಒಂದು ಕನಕ್ ಹೋದಲ್ಲೇ ಅದಲ್ಲಿ ಮಾಡಕ್ ಸಾಧ್ಯ. ಒಬ್ರು ಯಾರೋ ಒಂದು ತಾಸಾನ್ಗಟ್ಲೆ ನಿಂತು ಮೇಸ್ತಲ್ಲೇ ಇದನ್ನ ಮಾಡಕ್ಕಾಗಿದ್ದು. ವಾಕಿಂಗ್ ಅಂತ ಇಷ್ಟೋ ಜನ ಹೋಗ್ತಾರ, ಪ್ರತಿಯೊಬ್ರು ತಮ್ಮ ಕಾಲ ಕೆಲಸ ಕಾರ್ಯಗಳನ್ನ ಹಂಚ್ಕೊಂಡ್ರ. ಒಂದು ಬರ್ತಡೇ ಮಾಡ್ಬೇಕಂದ್ರು ಪ್ರತಿಯೊಬ್ರು ಇಂಚ್ ಇಂಚವಾಗಿ ಕೆಲಸ ಹಂಚ್ಕೊಂತಾರೆ. ಇದಕ್ಕೆ ನಾನು ಈ ಕೆಲಸ ಮಾಡ್ತೀನಿ, ನೀ ಈ ಕೆಲಸ ಮಾಡ್ತೀನಿ, ನಾ ಇದು ಮಾಡ್ತೀನಿ, ನೀ ಇದನ್ನ ಮಾಡ್ತೀನಿ. ಈ ಬರ್ತಡೇ ಸೆಲೆಬ್ರೇಷನ್ ಕೂಡ ಆಗ್ಬೇಕಂದ್ರೆ ಪ್ರತಿ ಒಬ್ಬರೇ ಮಾಡಿರೋದಲ್ಲ, ಎಲ್ಲರೂ ತಮ್ಮ ಕೈಲಿಂತ ಆದಂತ ಸಹಾಯ ಮಾಡಿದಾಗ ಇಷ್ಟೊಂದು ಗ್ರ್ಯಾಂಡ್ ಆಗಿ ಬರ್ತಡೇ ಆಗಕ್ ಸಾಧ್ಯ, ಇದ್ರ ಹೆಸರು ಮಾಡಕ್ ಸಾಧ್ಯ. ಇದು ಯಾರ್ದು ಪ್ರತಿಯೊಬ್ಬರದ್ದು ಯಾರ್ದು ಸ್ವಂತ ಅಲ್ಲ, ಗ್ರೂಪಿಂದ ಇದೆ, ಗ್ರೂಪಿಂದ ಮರಿ ಗ್ರೂಪ್ನವ್ರದ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಯಾರಪ್ಪನ ಆಸ್ತಿನೂ ಅಲ್ಲ, ಇದು ನಮ್ದು ಹೌದು, ಅಭಿಮಾನಿಗಳದ್ದು ಹೌದು, ಎಲ್ಲರದು ಹೌದು.
ಅಂದ್ರೆ ನಾವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಟಗರು ಕಟ್ಟದಾಗ ಸೋಲು ಗೆಲುವು ಕಾಮನ್ ಅದ ಆಗೋದ. ಅವಾಗ ಒಂದಿಷ್ಟು ಜನ ಚುಚ್ಚು ಮಾತಾಡಿರ್ತಾರ, ಹೀಯಾಳಿಸಿರ್ತಾರ. ಅಂಥವ್ರನ್ನೆಲ್ಲ ನೀವು ತಲೆ ಕೆಡಿಸ್ಕೊಬೇಡ್ರಿ, ಯಾಕಂದ್ರೆ ನಾವು ತಲೆ ಕೆಡಿಸ್ಕೊಂಡೇ ಇಲ್ಲ ಅಂಥವ್ರ ಬಗ್ಗೆ. ಅಂಥವ್ರು ಮಾತಾಡಿದ್ದಕ್ಕೆ ನಾವು ಇಷ್ಟು ಬೆಳೆದೇವಿ. ನೀವು ಯಾರಾದರೂ ಶೋಕಿ ಮಾಡೋರು ಇದ್ದಂದ್ರೆ ಇದನ್ನ ತಲೆನೇ ಕೆಡಿಸ್ಕೊಬೇಡ್ರಿ. ಇಂಥವ್ರು ಮಾತಾಡೋರು ಇರ್ಬೇಕು, ಅದ ನಮ್ಮ ಮೆಟ್ಟಿಲ. ಒಂದೇ ನಮ್ಮ ಗೆಲುವಿನ ಸಾಧನೆನೇ ಇವ್ರ ಚುಚ್ಚು ಮಾತು. ನಾವು ಇಷ್ಟು ಬೆಳೆಯಕ್ಕೆ ಕಾರಣ ನಮ್ಗೆ ಚುಚ್ಚು ಮಾತು. ಇಷ್ಟೆಲ್ಲ ಯಾಕೆ ಹೇಳಕತ್ತೀನಂದ್ರೆ, ಈ ಕುರಿ ಫೀಲ್ಡ್ ಒಳಗೆ ಜಾಸ್ತಿ ಒಳ್ಳೆಯವ್ರಾಗಿದ್ರು ಲಾಸ್, ಜಾಸ್ತಿ ಕೆಟ್ಟವ್ರಾದ್ರೂ ಲಾಸ್. ಅದೊಂದು ಮಾತು ಹೇಳ್ತಾರಲ್ಲ ಸೌಕರ, ಅತಿ ಆದ್ರೆ ಅಮೃತ ಆದ ವಿಷಾನ ವಿಷ ಅಂತ. ಅದು ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು. ಈ ಟಗರಿನ ಫೀಲ್ಡ್ ಒಳಗೆ ಇನ್ನೊಂದು ಮಾತು ಏನಂದ್ರೆ, ಯಾರ್ದೋ ಭರೋಸೆ ಮ್ಯಾಗ ಟಗರ್ ಕಟ್ಟಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವು ಯಾರ್ದೋ ಭರೋಸೆ ಮ್ಯಾಗ ನಾವು ಟಗರ್ ಕಟ್ಬೇಕು, ಅವ್ರು ಯಾವಾಗ ನಮಗೆ ಕೈ ಬಿಟ್ಟು ಹೋಗ್ತಾರೆ ಹೇಳಕ್ಕೆ ಬರೋದಿಲ್ಲ. ನಮ್ಮ ಹಸುವು ನಮ್ಮ ಕಸುವು ಎಷ್ಟು ಇರ್ತೈತಿ ಅಷ್ಟ್ರೊಳಗೆ ನಾವು ಮಾಡ್ಕೊಂಡು ಹೋದ್ರೆ ಭಾಳ ಚಂದ. ನಾವು ನಮ್ಮ ಹಸುವು ಮಿಕ್ಕಿ ಅಂದ್ರೆ ನಮ್ಮ ಕಸು ತೋರ್ಸಾಕ್ ಹೋದ್ವಿ ಅಂದ್ರೆ ಸಾಲ ಮಾಡಿ ಶುಕಿ ಮಾಡಿದ್ರೆ ಅರ್ಥನೇ ಇಲ್ಲ ಅದ್ರಾಗ. ನಮಗೂ ಒಂದು ಫ್ಯಾಮ್ಲಿ ಅಂತ ಏನೋ ಇರ್ತೈತಿ, ನಮ್ಗೆ ತಕ್ಕಂಗೆ ನಮ್ಗೆ ನೀಗೋ ಲೆಕ್ಕದೊಳಗೆ ಮಾಡ್ಕೊಂಡು ಹೋದ್ರೆ ಭಾಳ ಚಂದ. ಈ ಟಗರ್ ಫೀಲ್ಡ್ ಯಾವ ರೀತಿ ಐತಿ ಅಂದ್ರೆ, ಕಾಲ ಕಳ್ದಂಗೆ ಸೊಕ್ಕಿದ್ದ ಮಕ್ಕಳಿಗೆ ಮಿಕ್ಕಿದವ್ರ ಬರ್ತಾರ. ಈ ಫೀಲ್ಡಾಗ ನಾ ಅಂದವ್ರು ಯಾರು ಉಳ್ದೇ ಇಲ್ಲ, ಎಲ್ಲರೂ ಒಂದಿಲ್ಲ ಒಂದಿನ ಮಣ್ಣು ಮುಖ್ಯಾರ. ನಾ ಅಂದವ್ರು ಮಾತ್ರ ಮೊದಲ ಮುಖ್ಯಾರ ಮಣ್ಣು. ಆದಷ್ಟು ದಯಾ ದಾರುಣ್ಯ, ಒಬ್ರ ಕಷ್ಟ ನೋವು ನೊಲುವಿಗೆ ಸಹಾಯ ಆದ್ರೆ ಭಾಳ ಒಳ್ಳೆ. ಒಂದೇನೋ ಟಗರು ಪ್ರೇಮಿಯಾಗಿ ಅದಕ್ಕೊಂದು ಅರ್ಥ ಇರ್ತೈತಿ. ಸೊಕ್ಕು ಸೆಡವು ಸಿಟ್ಟು ಬೇಡ. ಎಲ್ಲ ಈ ಮಾತು ಕೇಳಾಕತ್ತೀನಂದ್ರೆ, ನಾವು ಇಷ್ಟು ಜನ ಇದ್ರು ಒಂದೊಂದು ಟೈಮ್ ಇದಕ್ಕೆ ನೀರು ಕುಡ್ಸೋಕೆ ನಮ್ಗೆ ಟೈಮ್ ಇರಂಗಿಲ್ಲ. ಭಾಳ ಕಷ್ಟ ಐತಿ. ಎಲ್ಲಾರು ಅನ್ಕೊಂಡಷ್ಟು ಅಷ್ಟು ಸುಲಭ ಇಲ್ಲ. ಕುರಿ ಫೀಲ್ಡ್ ಕುರಿ ಮೇಯ್ಸೋದು ನೋಡಕ್ ಸುಲಭ, ಮಾತಾಡೋದು ಸುಲಭ, ಭಾಳ ಕಷ್ಟ ಐತಿ.
ನಮ್ಮ ರಾವಣ್ ಗ್ರೂಪ್ ಹುಡುಗರಿಗೆ ರಾ ರಾವಣ್ ಬಗ್ಗೆ ಒಂದು ರ್ಯಾಪಿಡ್ ಕ್ವಶನ್, ಅದ್ರ ಬಗ್ಗೆ ಅನಿಸಿಕೆ, ಅವ್ರ ಬಗ್ಗೆ ಅದ್ರ ಬಗ್ಗೆ ಅನಿಸಿಕೆ ಹೇಳಕ್ಕೆ ಕೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಹುಡುಗರ ಹತ್ರ.
ರಾವಣ ಅಂದ್ರೆ ನಿಮಗೆ?
ರಾವಣ ಅಂದ್ರೆ ಒಂದು ಅಭಿಮಾನ ಅದ್ರ ಮ್ಯಾಗ ಅಷ್ಟೇ.
ನಿಮಗೆ ಸೌಕಾರ?
ನಮಗೆ ರಾವಣ ಅಂದ್ರೆ ಒಂದು ಫುಲ್ ಅಭಿಮಾನ ರೀ. ಅದು ಮನ್ಯಾಗ ಎಷ್ಟೇ ಚಪ್ಪಲ್ ತೊಗೊಂಡು ಹೊಡೆದ್ರು ನಾವು ಕಣಕ್ಕೆ ಹೋಗೋದು ಮಾತ್ರ ಬಿಡಂಗಿಲ್ಲ ರೀ. ಅದ್ರ ಅಭಿಮಾನನೂ ಬಿಡಂಗಿಲ್ಲ ರೀ ನಾವು.
ಸೌಕಾರ ನಿಮಗೆ?
ನಮಗೆ ರಾವಣ ಅಂದ್ರೆ ನಮಗೆ ಬಾಸ್ ಇದ್ದಂಗೆ ರೀ ಅದು. ರಾವಣ ರಾವಣ ಬಾಸ್.
ಮಾಲಕರ ನಿಮ್ದ್ರಿ?
ರಾವಣ ಹೊಡ್ತಾನ ಭಾಳ ಇಷ್ಟ ರೀ ನನಗೆ. ಆ ದಿನ ತೊಡಿ ಹೊಡ್ತ ಭಾಳ ಕೆಟ್ಟ ಹೊಡಿತೈತ್ರಿ.
ಸೌಕಾರ ನಿಮ್ದು?
ನಮಗೆ ರಾವಣ ಅಂದ್ರೆ ನಮ್ಮ ಜೀವ ಇದ್ದಂಗೆ ರೀ.
ಸೌಕಾರ ನಿಮ್ದು?
ನಮ್ಮ ರಾವಣ ಅಂದ್ರೆ ಅದ್ರ ಮ್ಯಾಗ ದೊಡ್ಡ ಅಭಿಮಾನಿ ರೀ ನಾವು.
ಸೌಕಾರ ನಿಮ್ದು?
ರಾವಣ ಅಂದ್ರೆ ಸೋತ ಜಗದಾಗ ಗೆದ್ದು ಬರೋದಲ್ಲ, ಅದು ಭಾಳ ಇಷ್ಟ ಆಗೈತ್ರಿ ನಮ್ಗೆ.
ಸೌಕಾರ ನಿಮ್ದು?
ನಮಗೆ ರಾವಣ ಅಂದ್ರೆ ಭಾಳ ಇಷ್ಟ.
ಸೌಕಾರ ನಿಮ್ದು?
ಇದು ನಮ್ ರಾವಣ ಗ್ರೂಪಿಂದ ಒಂದು ಲೀಡರ್ ಆಗೈತಿ.
ನಮ್ಗೆ ರಾವಣಗೆ ಎಷ್ಟು ಹೇಳಿದ್ರು ಅಷ್ಟೇ ರೀ, ಕಮ್ಮಿನೂ ಇಲ್ಲ ಅದ್ರ ಬಗ್ಗೆ. ನಾವು ದೊಡ್ಡ ರಾವಣನ ಅಭಿಮಾನಿ.
ಸೌಕರ್ ನಿಮ್ದು?
ಸೋತ್ ಮರಿ ಮ್ಯಾಗ ಆಡ್ತೈತಲ್ರಿ ರಾವಣ, ಅದ ನಮ್ಗೆ ಭಾಳ ಇಷ್ಟ ರೀ.
ಸೌಕರ್ ನಿಮ್ದು?
ನಮ್ಗೆ ರಾವಣ ಕಣದಾಗ ಯಾವ ಪರಿ ಒಂಥರ ಸೋತ್ ಮರಿಗೆ ಒಳ್ಳೆ ಆಡ್ತೈತಿ, ಮತ್ತು ನಾನು ಮರಿಗೆ ಆಡ್ತಲ್ಲ, ಅದು ಭಾಳ ಇಷ್ಟ ಆಕೈತಿ ನಮ್ಗೆ.
ಸೌಕರ್ ನಿಮ್ದು?
ರಾವಣ ಅಂದ್ರೆ ಒಂದು ಅಭಿಮಾನಿ ರೀ, ಅದನ್ನ ನೋಡಕ್ ನಾವ್ ಇಲ್ಲಿ ಮಠ ಬರ್ತೀವಿ.
ಸೌಕರ್ ನಿಂದ?
ರಾವಣ ಅಂದ್ರೆ ಭಾಳ ಇಷ್ಟ ರೀ, ಅದ್ರ ಆಟ ಬೆಂಕಿ ರೀ.
ರಾವಣ ಅಂದ್ರೆ ಭಾಳ ಇಷ್ಟ ರೀ, ಅದರ ಆಟ ಬೆಂಕಿ ರೀ.
ಸೌಕರ್ ನಿಂದ?
ರಾವಣ ಅಂದ್ರೆ ಭಾಳ ಇಷ್ಟ ರೀ, ಅದರ ಆಟ ಬೆಂಕಿ ರೀ.
ಸೌಕರ್ ನಿಂದ?
ಹುಬ್ಳಿ ರಾವಣ ಅಂದ್ರೆ ಕಿಂಗ್ ರೀ, ಅದ್ರ ಆಟ ಅಂದ್ರೆ ಬೆಂಕಿ.
ಅದ್ರ ನಡೆದ್ರಾಗ ಭಾಳ ಇಷ್ಟ ಆಗತ್ತೆ ರೀ.
ನಮ್ಮ ರಾವಣ ನಮಗ್ ದೊಡ್ಡದ, ಅದ್ರ ಮ್ಯಾಲ ಇಟ್ಟಿರೋ ಪ್ರೀತಿ ಜಾಸ್ತಿ ಐತಿ.
ಭಾಳ ಜನ ನಾವು ರಾವಣ ಅಂತ ಹೆಸರಿಟ್ಟಿದ್ದಕ್ಕೆ ನಮಗೆ ದೇವ್ರ ಮ್ಯಾಗ ವಿಶ್ವಾಸ ಇಲ್ಲ, ಹಂಗೆ ಹಿಂಗೆ ಅಂತಾರೆ. ಅವ್ರಿಗೆಲ್ಲ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ದೇವ್ರ ಮೇಲೆ ನಂಬಿಕೆ ಅಂತೂ ಅಪಾರವಾಗೈತಿ, ಆದ್ರೆ ಮೂಢನಂಬಿಕೆ ಮಾತ್ರ ಇಲ್ಲ. ಈ ಮಾಟ ಮಂತ್ರ ಇದನ್ನೆಲ್ಲ ನಂಬುದಿಲ್ಲ ನಾವು. ಅದು ಯಾಕೆ ನಂಬುದಿಲ್ಲ ಅಂದ್ರೆ ಮೂಕ ಪ್ರಾಣಿ ಮಾಡುವಂಥವ್ನು ನಿಜವಾಗಿ ಶೋಕ್ದಾರ ಅಲ್ಲ ಅಂತ ನಮ್ಮ ಅನಿಸಿಕೆ ಐತಿ. ನಾವು ನಂಬುದಿಲ್ಲ, ನೀವು ನಂಬ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದೆ. ನನ್ನ ಪ್ರಕಾರ ಭಾಳ ವ್ಯತ್ಯಾಸ ಅದಾವೆ ಇದ್ರೊಳಗೆ. ಹೆಂಗೆ ಹೇಳ್ಬೇಕಂದ್ರೆ ಭಾಳ ಜನ ದೇವ್ರ ಹೆಸರು ಇಟ್ಕೊಂಡ್ರೆ ದೇವ್ರು ಸರಿಯಾಗಿಲ್ಲ, ಅದಕ್ಕೆ ರಾವಣ ಅಂತ ಹೇಳ್ಬೋದು. ನಮ್ಮ ತಾಯಂದಿರ ಬಗ್ಗೆ ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೀವಿ. ನಾವು ಹೊರಗಿನ ಜಗತ್ತಿಗೆ ಏನು ಮಾಡೀವಿ ಅಂತ ತೋರ್ಸಾಕ ನಮ್ಮ ಮನೆಯಲ್ಲಿದ್ದ ಸಹಾಯ ಮಾಡಿದಂಥ ದೇವ್ರಂತ ಹೇಳ್ಬೋದು. ಅದು ಯಾವ ರೀತಿ ಅಂದ್ರೆ ಎಲ್ಲರ ಮನೆಯೊಳಗೆ ತಂದೆ ತಾಯಿ ಸಪೋರ್ಟ್ ಮಾಡೋದು ಸಹಜ, ಆದ್ರೆ ಇಲ್ಲಿ ನಮ್ಗೆ ಅದು ಹಾಗಿಲ್ಲ. ಅಕ್ಕ ತಂಗಿ ಅನ್ನೋದ್ರ ಜೊತೆ ರಕ್ತದಾನ ಮತ್ತು ನೇತ್ರದಾನನೂ ಇವರೇ ಮಾಡ್ಯಾರ. ಇವ್ರು ಮಹಾ ನಮ್ಮ ಮಹಾಲಕ್ಷ್ಮಿಯರು ಅಂತ ಹೇಳ್ಬೋದು. ನಂದು ಅನ್ನೋದಕ್ಕಿಂತ ನಮ್ದು ಅನ್ನೋದು ಭಾಳ ಕಷ್ಟ ಐತಿ, ಅದನ್ನು ಸುಲಭವಾಗಿ ಮಾಡಿಕೊಟ್ಟಾರ. ನಾವು ಹಚ್ಚಿರೋ ಈ ಬೆಂಕಿ ಯಾಕಂದ್ರೆ ಪ್ರತಿ ವರ್ಷವೂ ನಾವು ಸುಡ್ತಾ ಬಂದಿರೋದು ಬರೀ ರಾವಣ ಮೂರ್ತಿ ಮಾತ್ರ. ಆದ್ರೆ ನಾವು ನಿಜವಾಗ್ಲೂ ಸುಡಬೇಕಾಗಿರೋದು ನಮ್ಮ ಒಳಗಿರುವಂಥ ರಾಕ್ಷಸ ಗುಣಗಳನ್ನು. ಅದು ಸ್ವಲ್ಪ ಕಷ್ಟ ಐತಿ, ಮುಂದಿನ ಸನ್ನಿವೇಶದಾಗ ಗೊತ್ತಾಗ್ಬೋದು ನಾವು ಯಾಕೆ ಈ ಕಿಚ್ಚನ್ನು ಹಚ್ಚಿವಿ ಅನ್ನೋದು.